ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಪ್ರಾರಂಭವಾಗಲಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ್ ಎಂದು ಬರೆಸಬೇಕು ಮತ್ತು ಜಾತಿಯ ಕಾಲಂನಲ್ಲಿ ನಿಮ್ಮ ಕಾಯಕವನ್ನ ಬರೆಯಬೇಕು ಅಂತ ಜಾಗತಿಕ ಲಿಂಗಾಯತ್ ಮಹಾಸಭಾದ ಉಪಾಧ್ಯಕ್ಷ ಬಸವರಾಜ ಬುಳ್ಳಾ ತಿಳಿಸಿದ್ದಾರೆ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ವಿಚಾರವಾಗಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಅವರು, ಎರಡ್ ಸಾವಿರದ ಹದಿನೇಳರಲ್ಲಿ ಲಿಂಗಾಯತ ಸ್ವತಂತ್ರ ಧರ್ಮದ ಬಗ್ಗೆ ರಾಜ್ಯ ಸರ್ಕಾರ ಒಪ್ಪಿಗೆ ನೀಡಿದ್ದು, ಆ ಸಂದರ್ಭದಲ್ಲಿ ಈಶ್ವರ್ ಖಂಡ್ರೆ ಅವರು ಸಹ ಕ್ಯಾಬಿನೆಟ್ನಲ್ಲಿ ಇದ್ರು. ಆದರೆ ಈಗ ವೀರಶೈವ ಲಿಂಗಾಯತ್ ಎಂದು ಬರೆಸಿ ಅಂತ ಹೇಳುವುದು ಸಲ್ಲಾದರಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಸಂದರ್ಭದಲ್ಲಿ ಲಿಂಗಾಯತರು ತಮ್ಮ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಮತ್ತು ಜಾತಿಯ ಕಾಲಂನಲ್ಲಿ ಕಾಯಕವನ್ನ ಬರೆಯಬೇಕು ಅಂತ ತಿಳಿಸಿದ್ದಾರೆ.
ನಮ್ಮ ಈಗ ಜಾತಿ ಜನಗಣತಿ ಪ್ರಾರಂಭ ಆಗ್ತಾ ಇದೆ ಈ ತಿಂಗಳಲ್ಲಿ. ಆದರೆ ಎಲ್ಲ ಲಿಂಗಾಯತ ಧರ್ಮೀಯರು ಲಿಂಗಾಯತ ಈ ಸಮೀಕ್ಷೆಯಲ್ಲಿ ಜನಗಣತಿಯಲ್ಲಿ ಧರ್ಮದ ಇತರೆ ಕಾಲಂನಲ್ಲಿ ಲಿಂಗಾಯತ ಅಂತ ನಮೂದು ಮಾಡಬೇಕು. ಒಂದು ವೇಳೆ ಸಾಧ್ಯ ಆದರೆ ಜಾತಿ ಕಾಲಂನಲ್ಲೂ ಕೂಡ ತಾವು ಲಿಂಗಾಯತ ಅಂತೆ ಬರೆಸಿದ್ರೆ ಭಾಳ ಒಳ್ಳೆಯದು. ಇಲ್ಲ ಅಂದರೆ ತಮ್ಮ ಕಸುಬಿನ ಪ್ರಕಾರ ತಮ್ಮದು ಯಾವ್ದಾದ್ರು ಉಪಜಾತಿ ಇದ್ದರೆ ಅದನ್ನು ಕೂಡ ಬರೆಸ್ಬೋದು. ಮತ್ತು ಯಾವ ಕಾಲಕ್ಕೂ ವೀರಶೈವ ಲಿಂಗಾಯತ ಅಂತ ಬರೆಸಕೂಡದು. ಏಕೆಂದರೆ ಈಗಾಗಲೇ ಈ ವೀರಶೈವ ಮತ್ತು ಲಿಂಗಾಯತ ಈ ಒಂದು ಏನು ಒಂದು ಕನ್ಫ್ಯೂಷನ್ ಇತ್ತು, ಅದು ಹನ್ ಹದಿನೇಳರಲ್ಲಿ ಬೀದರ್ನಲ್ಲಿ ಕ್ರಾಂತಿ ಪ್ರಾರಂಭ ಆದಮೇಲೆ ಜ ಅದು ಕ್ರಾಂತಿ ಪೂರ್ತಿ ರಾಜ್ಯವ್ಯಾಪ್ತಿಯಾಗಿ ಈ ದೇಶದಲ್ಲಿ ಕೂಡ ಆಂಧ್ರನಲ್ಲಿ, ಮಹಾರಾಷ್ಟ್ರನಲ್ಲಿ, ತೆಲಂಗಾಣದಲ್ಲಿ, ತಮಿಳುನಾಡಿಗೆ ಕೂಡ ಅಂಥ ರ್ಯಾಲಿಗಳು ಆದವು. ಆವಾಗಿದು ಲಿಂಗಾಯತೋ ವೀರಶೈವೋ ಕನ್ಫ್ಯೂಷನ್ ಬೇಡ ಅಂತ ಹೇಳಿ ಸರ್ಕಾರನವರು ನಾಗಮೋಹನ್ ದಾಸ್ ಅಂಥೇಳಿ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರನ್ನು ನೇಮಿಸಿ ಸತ್ಯಾಂಶದ ವರದಿಯನ್ನು ಕೊಡಬೇಕಂತ ಹೇಳಿ ಅದನ್ನು ನೇಮಕ ಮಾಡಿದ್ರು. ನಮ್ಮ ನಾಗಮೋಹನ್ ದಾಸರು ಅದನ್ನು ಆಳವಾಗಿ ಅಭ್ಯಾಸ ಮಾಡಿ ಲಿಂಗಾಯತ ಧರ್ಮೇ ಇದೇ ಶಬ್ದ, ಇದು ವೀರಶೈವ ಅಲ್ಲ, ಲಿಂಗಾಯತ ಧರ್ಮ ಶಬ್ದ ಕರೆಕ್ಟು, ಇವರಿಗೆ ಮಾತ್ರ ಮಾನ್ಯತೆ ಸಿಗಬೇಕು ಅಂಥೇಳಿ ಅವರು ವರದಿಯನ್ನು ಕೊಟ್ಟಿದ್ದಾರೆ. ಅದನ್ನು ಇದೇ ಲಿಂಗಾಯತ ಧರ್ಮ ಅಂಥೇಳಿ ಆ ವರದಿ ಕರ್ನಾಟಕ ರಾಜ್ಯ ಈಗಾಗಲೇ ಸಚಿವ ಸಂಪುಟ ಅದನ್ನು ಒಮ್ಮತದಿಂದ ಒಪ್ಪಿಗೆ ಕೊಟ್ಟಿದೆ. ಆ ಸಚಿವ ಸಂಪುಟದಲ್ಲಿ ನಮ್ಮ ಜಿಲ್ಲೆಯ ಈಶ್ವರ್ ಖಂಡ್ರೆ ಕೂಡ ಅದರಲ್ಲಿ ಇದ್ದರು. ಲಿಂಗಾಯತ ಧರ್ಮ ಅಂಥೇಳಿ ಆ ಶಬ್ದಕ್ಕೆ ಒಪ್ಪಿಗೆ ತಾವೇ ಸೂಚಿಸಿ ತಾವೇ ಸಿಗ್ನೇಚರ್ ಮಾಡಿ ಈ ಗೊಂದಲ ಸೃಷ್ಟಿ ತಾವು ಮಾಡಬಾರ್ದು ಅಂಥೇಳಿ ತಮಗೆ ಮತ್ತೊಂದು ಸಲ ರಿಕ್ವೆಸ್ಟ್ ಮಾಡ್ತೀನಿ. ಎಲ್ಲ ಲಿಂಗಾಯತ ಧರ್ಮೀಯರು ಲಿಂಗಾಯ ಈ ಇತರೆ ಕಾಲಂನಲ್ಲಿ ಲಿಂಗಾಯತಂತೆ ಬರಸ್ರಿ ಅಂಥೇಳಿ ಮತ್ತೊಂದು ಸಲ ನಾನು ಪ್ರಾರ್ಥನೆ ಮಾಡ್ತೀನಿ.
ಅಂದ್ರೆ ಈಗ ವೀರಶೈವ ಲಿಂಗಾಯತ ಅಂತ ಬರ್ಸೋನವ್ರಿಗೆ ಏನು ಹೇಳ್ತೀರಿ ಅಂತ ನೀವು?
ವೀರಶೈವ ಲಿಂಗಾಯತ ಅಲ್ಲೇ ಅಲ್ಲ, ಕರ್ನಾಟಕ ಸರ್ಕಾರ ಒಪ್ಪ್ಯದ, ವರದಿ ಒಪ್ಪಿದೆ, ಈಗ ಆಲ್ರೆಡಿ ಅದು ಒಂದು ಹಂತಕ್ಕೆ ಮುಟ್ಟಿದೆ.
ಅದನ್ನು ಮತ್ತೆ ವಾಪಸ್ ತೊಗೊಳಕ್ಕೆ ಬರೋದಿಲ್ಲ. ಈಗ ಕರ್ನಾಟಕ ಸರ್ಕಾರ ಲಿಂಗಾಯತ ಧರ್ಮ ಅಂತ ಒಪ್ಪಿಗೆ ನೀಡಿದೆ, ವಾಪಸ್ ತೊಗೊಳಕ್ಕೆ ಬರಲ್ಲ ಈಗ ಅದು.
ಅಂದ್ರೆ ಈಗ ಸಂವಿಧಾನಿಕ ಮಾನ್ಯತೆನ ಸ- ರಾಜ್ಯ ಸರ್ಕಾರ ಕೊಟ್ಟೈತಿ.
ಸಂವಿಧಾನಿಕ ಮಾ ಹಾಂ ರಾಜ್ಯ ಸರ್ಕಾರ ಸಂವಿಧಾನಿಕ ಮಾನ್ಯತೆ ಕೊಟ್ಟಾಯಿತು ಕೊಟ್ಟಾಯಿತು ಒಪ್ಪಾಯಿತು. ಅದು ಇಲ್ಲ, ವೀರಶೈವ ಶಬ್ದ ಇಲ್ಲ, ಇದು ಲಿಂಗಾಯತ ಶ ಕರೆಕ್ಟ್ ಅಂತ ಒಪ್ಪಾಯಿತು. ಅದು ನ್ಯಾಯಾಧೀಶ ವರದಿ ಮೇಲೆ. ಮತ್ತೊಂದು ಸಲ ಈಗ ವಾಪಸ್ ಹೋಗೋದಿಲ್ಲ.
ಹಂಗಾಗಿ ಲಿಂಗಾಯತ್ ಅಂತ.
ಲಿಂಗಾಯತ ಅಂತ.